ದಯವಿಟ್ಟು ದಯವಿಟ್ಟು ಈ ಪಾಪಿಗಳ ಕೈಯಿಂದ ನನ್ನನ್ನು ಕಾಪಾಡಿ. ಬೇಕಾದ್ರೆ ನಿಮ್ಮ ಕಾಲು ಹಿಡಿದು ನಾನು ಬೇಡಿಕೊಳ್ಳುತ್ತೇನೆ.
ಏ, ಯಾರು ನೀವು? ಒಂಟಿ ಹೆಣ್ಣಿನ ಬೆನ್ನ ಹತ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ಲ ಅಂದ್ರ?
ನಾವು ಈ ಜಂಗಲ್ಗೆ ದಾದಗಳು. ಇಂಥ ಒಂಟಿ ಹೆಣ್ಣು ಸಿಕ್ಕರೆ ರುಚಿ ನೋಡದೆ ಬಿಡಲ್ಲ ಬಂಡ ಬಡ್ಡರು.
ಅದು ಇರಲಿ, ಇವಾಗ ನೀವೇ ರೈಟ್ ಹೇಳ್ತೀರೋ ಅಥವಾ ನಾನೇ ನಿಮ್ಮನ್ನ ರೈಟ್ ಹೇಳ್ತೀರೋ?
ಏ ನೋಡಿಲಿ ಲಾಂಗು, ಇದರಿಂದ ಒಮ್ಮೆ ಚುಚ್ಚಿದರೆ ಹೊಟ್ಟೆಯಲ್ಲಿರುವ ಕರುಳುಗಳೆಲ್ಲ ಕಿತ್ತು ಹೊರಗೆ ಬಂದವು. ಸುಮ್ಮನೆ ನಾವು ಕಚ್ಚಿ ತಿನ್ನಬೇಕಿದ್ದ ಹಣ್ಣನ್ನು ನಮಗೆ ಬಿಟ್ಟು ದೂರ ಸರಿದು ಬಿಡುವ, ಇಲ್ಲದಿದ್ದರೆ ನಿನ್ನನ್ನು ಇಲ್ಲಿಯೇ ಸಮಾಧಿ ಮಾಡಿಬಿಡುತ್ತೇವೆ.
ಏ ನೋಡಲಿಲ್ಲ, ಒಮ್ಮೆ ಬೀಸಿದರೆ ನಿನ್ನ ಶಿರವೇ ಕತ್ತರಿಸಿ ನೆಲಕ್ಕೆ ಹೊರಲು.
ಲೇ ಬಚ್ಚಗಳು, ಹುಟ್ಟು ತಲೆಯಿಂತ ಅಸ್ತ್ರಗಳನ್ನು ಉಡುಗೊರೆಯಾಗಿ ಪಡೆದ ದೇವೇಂದ್ರ ನಾನು. ಇದೇನು ಗೊತ್ತಾ? ಇದರ ಹೆಸರು ರಿವಾಲ್ವರ್ ಅಂತ. ಇದಕ್ಕೆ ಒಮ್ಮೆಗೆ ಒಪ್ಪಿಗೆ ಕೊಟ್ಟರೆ ಮುಗಿಯಿತು, ನೀವೇ ಸಹ ಇಲ್ಲವಂತೆ ನಾಪತ್ತೆ ಮಾಡಿಬಿಡುತ್ತದೆ. ಸುಮ್ಮನೆ ಇಲ್ಲಿಂದ ರೈಟ್ ಹೇಳ್ರು.
ಏ ಇಂಥ ರಿವಾಲ್ಗಳಿಗೆ ಹೇಳಿದ್ರು ಪುಕ್ಲ ಜಾತಿಗೆ ಸೇರಿದ ಜನಗಳೆಲ್ಲ ಈ ಜಂಗಲ್ ಸಿಂಹಗಳು. ಒಮ್ಮೆ ಗರ್ಜಿಸಿದರೆ ಇಡೀ ಕಾಡಿಗೆ ಕಾಡೆ ಗಡಗಡ ನಡುಗುತ್ತದೆ. ಅಂತದರಲ್ಲಿ ನಮ್ಮನ್ನು ಇಷ್ಟೊಂದು ಧೈರ್ಯವಾಗಿ ಹೆದರಿಸಲು ಬರ್ತಿದ್ಯಲ್ಲ, ಯಾರು ನೀನು?
ನಾನು ಯಾರು ಅನು ಮಾತ್ರವನ್ನು ಕಳಂಕವಿಲ್ಲದ ನಿರಂಜನಾದ ನನ್ನನ್ನು ಯಾರೆಂದು ಕೇಳುವಿರ? ಮಾಯವನ್ನು ಗೆದ್ದ ಮಾಯಾತೀತ ನಾನು. ಮೃತ್ಯುವು ಜನಿಸುವುದು ನನ್ನಿಂದಲೇ, ಲಯನವಾಗುವುದು ನನ್ನಿಂದಲೇ. ನಿಮ್ಮ ಮೃತ್ಯುವನ್ನು ನನ್ನ ಆಜ್ಞೆಯಲ್ಲಿ ಇರಿಸಿಕೊಂಡ ಮಹಾನ್ ಮೃತ್ಯುಂಜಯ ನಾನು. ಸಿಡಿದೆದ್ದು ಸಿಟ ಸೆಟೆದು ಬಂದವರ ಶಿರ ತೆಗೆದು ಕೀರ್ತಿಯ ಶಿಖರವನ್ನು ಏರಿ ಸಿಂಗಾರವರ್ತನಾಗಿ ಶೋಭಿಸುತ್ತಿರುವ ಈ ಸಿದ್ಧರ ಸಿದ್ಧಾರ್ಥನನ್ನು ಯಾರೆಂದು ಕೇಳುವರ ಬದ್ಮಾಸ್?
ಸಿದ್ಧಾರ್ಥ ಸಾವ್ಕಾರ್ರಿ, ಯಪ್ಪ ಗೊತ್ತಾಗ್ಲಿಲ್ರಿ, ನಮ್ಮನ್ನು ಕ್ಷಮಿಸ್ಬಿಡ್ರಿ.
ಕ್ಷಮಿಸಿಬಿಡ್ರಿ ದಣಿ, ನಮ್ಮ ಸಾಮಾನುಗಳು ನಿಮ್ಮ ಪಾದಕ್ಕೆ ಅರ್ಪಿಸಿ ನಾವು ಇಲ್ಲಿಂದ ಹೊರಟು ಹೋಗುವೆ. ನೀವು ಕಂಟಿನ್ಯೂ ಮಾಡ್ರಿ.
ಏ ಚಡ್ಡಿ ಹಿಡ್ಕೊಂಡ್ ಗಟ್ಟಿ ಓಡಿ ಹೋಗಿ ನಡ್ಲಿ.
ನೋಡಿ, ಸರಿಯಾದ ವೇಳೆಗೆ ಬಂದು ನನ್ನ ಪ್ರಾಣಮಾನವನ್ನು ಕಾಪಾಡದಿದ್ರೆ ಅದು ಗತಿಯಾಗುತ್ತಿತ್ತು. ಸರಿಯಾದ ವೇಳೆಗೆ ಬಂದು ನನ್ನ ಪ್ರಾಣಮಾನವನ್ನು ಕಾಪಾಡಿದ ನೀವೇ ನನ್ನ ಪಾಲಿನ ದೇವರು.
ಅಷ್ಟೊಂದು ದೊಡ್ಡ ಮಾತು ಏಕೆ? ಯಾರಾದರೂ ಕಷ್ಟದಲ್ಲಿದ್ದರೆ ಕಾಪಾಡುವುದು ಮಾನವನ ಧರ್ಮ. ಆ ಮಾನವತೆ ಧರ್ಮದಿಂದ ನಿನ್ನನ್ನು ಕಾಪಾಡಿದೆವಿನಾ ಇದರಲ್ಲಿ ಯಾವುದೇ ದುರುದ್ದೇಶವಿಲ್ಲ. ನಾನಂತೂ ದೇವರಷ್ಟು ದೊಡ್ಡವನಲ್ಲ. ನನ್ನನ್ನು ದೇವರಂತ ಅಂಗೀಕರಿಸಿ ನನ್ನನ್ನು ದೂರ ಮಾಡಬೇಡಿ ಎಂದು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ.
ನೋಡಿ, ನಾನು ಹೇಳಿದ್ದು ಹಾಗಲ್ಲ. ಒಂಟಿ ಹೆಣ್ಣು ಕಷ್ಟದಲ್ಲಿ ಇದ್ದಾಗ ನಿಸ್ವಾರ್ಥದಿಂದ ಬಂದು ಕಾಪಾಡುವ ನಿಮ್ಮಂಥ ಜನರು ಇರುವುದು ತುಂಬಾ ಕಡಿಮೆ. ಅದಕ್ಕೆ ಸ್ವಾರ್ಥದಿಂದ ಇದನ್ನು ನಿಸ್ವಾರ್ಥದಿಂದ ಹೇಳಿದೆ, ಅದಕ್ಕೆ ಹೀಗೆ.
ಸರಿ ಸರಿ, ಈಗೆಲ್ಲ ಸರಿ ಹೋಯಿತಲ್ಲ. ಇನ್ನು ಇದರ ಬಗ್ಗೆ ಚಿಂತೆಯನ್ನು ಬಿಟ್ಟು ನಿಶ್ಚಿಂತೆಯಿಂದ ಮನೆಗೆ ಹೋಗಬಹುದಲ್ಲವೇ?
ಯಾಕೆ ನಾನಿಲ್ಲಿ ನಿಂತಿರುವುದು ನಿಮಗೆ ಇಷ್ಟವಾಗ್ಲಿಲ್ವಾ? ಅಥವಾ ಒಂಟಿ ಹೆಣ್ಣು ಮಕ್ಕಳನ್ನು ಕಂಡ್ರೆ ನಿಮ್ಗೆ ಇರಿಸು ಮುರುಸನ?
ಹಾಗೇನಿಲ್ಲ.
ಮತ್ ಹೇಗೆ ರೀ?
ಓಹೋ, ಈ ಮಾತಿನ ಮಧ್ಯದಲ್ಲಿ ನಿನ್ನ ಹೆಸರನ್ನೇ ಕೇಳೋದನ್ನೇ ಮರೆತೆ. ಅಂದ ಹಾಗೆ ನಿನ್ನ ಹೆಸರೇನು?
ನನ್ನ ಹೆಸರು ಕಲ್ಪನಾ ಅಂತ. ಈ ಊರಿನ ಬಡ ರೈತನಾದ ಬೀರಣ್ಣನ ಸೊಸೆ ನಾನು. ಚಿಕ್ಕಂದಿಂದಲೇ ನನ್ನ ತಂದೆ ತಾಯಿಗಳು ತೀರಿಕೊಂಡ್ರು. ಅವರೇ ಇಲ್ಲಿವರೆಗೂ ಓದಿಸಿ ಬೆಳೆಸಿದ್ದು ನನ್ನನ್ನು.
ಓಹೋ, ನಮ್ಮೂರಿನ ಪ್ರಗತಿಪರರ ರೈತರನಿಸಿಕೊಂಡ ಬೀರಪ್ಪನ ಕುಟುಂಬದವರೇ?
ಹೌದು. ಅಂದ ಹಾಗೆ ಸ್ವಲ್ಪ ನಿಮ್ಮ ಪರಿಚಯ ಮಾಡಿಕೊಡುತ್ತೀರಾ?
ನಾನೇನು ಪರಿಚಯ ಮಾಡಿಕೊಳ್ಳುವಷ್ಟು ದೊಡ್ಡ ವ್ಯಕ್ತಿ ಏನಲ್ಲ. ನನ್ನ ಹೆಸರು ಸಿದ್ಧಾರ್ಥ ಅಂತ. ಈ ಊರಿನ ಅಗರ್ಭ ಶ್ರೀಮಂತರಾದ ವೆಂಕಟೇಶ್ ನಾಯಕರ ಫ್ಯಾಕ್ಟರಿ ಮ್ಯಾನೇಜರ್. ನನ್ನನ್ನು ಚಿಕ್ಕನ್ನಿಂದ ಅವರೇ ಸಾಕಿ ಸಲಹಿ ದೊಡ್ಡವನಾಗಿ ಮಾಡಿದ್ದಾರೆ. ನನಗಂತೂ ತಂದೆ ತಾಯಿ ಅಂತ ಯಾರೂ ಇಲ್ಲ. ಎಲ್ಲ ಸೇರಿ ಸಂಬಂಧವಿದ್ದರು ಇಲ್ಲದಂತಾಗಿದೆ ನನ್ನ ಬಾಳಿಗೆ. ಸುತ್ತಮುತ್ತ ಸಾವಿರ ಜನ ಇದ್ದರು ನನ್ನವರು ಅಂತ ಹೇಳಿಕೊಳ್ಳೋದಕ್ಕೆ ಯಾರು ಇಲ್ಲದಂತಾಗಿ ನಾನು ಅನಾಥನೆಂಬ ಭಾವನೆ ನನ್ನಲ್ಲಿ ಮೂಡಿಬಿಟ್ಟಿದೆ ಕಲ್ಪನಾ.
ಸಿದ್ಧಾರ್ಥ್, ಇನ್ನು ಮುಂದೆ ನಿಮ್ಮ ಮನಸ್ಸಿನಿಂದ ಅನಾಥನೆಂಬ ಭಾವನೆಯನ್ನು ತೆಗೆದು ಹಾಕಿಬಿಡಿ ನೀವು.
ಅಂದರೆ ನಿನ್ನ ಮಾತಿನ ಅರ್ಥ ಏನು ಕಲ್ಪನಾ?
ನೋಡಿ, ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ನನ್ನ ಮನಸ್ಸಿಗೆ ಅನಿಸಿದ್ದನ್ನು ನಿಮ್ಮ ಮುಂದೆ ನೇರವಾಗಿ ಇಟ್ಟಿದ್ದೇನೆ ನಾನು.
ಅದೇನು ಹೇಳು ಕಲ್ಪನಾ?
I love you Siddharth, I love you.
ಆಶ್ಚರ್ಯ ಪರಮಾಶ್ಚರ್ಯ, ಇದೇನು ಕನಸೋ ಇಲ್ಲ ನನಸೋ? ನನ್ನ ಮೇಲೆ ನಿನಗೆ ಪ್ರೀತಿ ಹುಟ್ಟುಕೊಂಡಿದ್ದು ಯಾವ ಕಾರಣದಿಂದ ಅಂತ ಕೇಳಬಹುದಲ್ಲವೇ?
ಯಾಕೆ ಈ ಕುಹುಗು ನಗು ಅಂತ?
ನಗದೆ ಇನ್ನೇನು ಮಾಡಬೇಕು ಕಲ್ಪನಾ? ನನ್ನ ನಿನ್ನ ಭೇಟಿಯಾಗಿ ಇನ್ನೂ ಅರ್ಧ ಗಂಟೆ ಕಳೆದಿಲ್ಲ. ಅಷ್ಟರಲ್ಲಿ ನಿನಗೆ ನನ್ನ ಮೇಲೆ ಪ್ರೀತಿ ಉಟ್ಕೊಂಡಿದ್ದನ್ನು ಕೇಳಿ ನಗು ಬಂತು.
ನೋಡಿ, ಈ ಪ್ರೀತಿ ಯಾವಾಗ ಬೇಕಾದರೂ ಹುಟ್ಟಿಕೊಳ್ಬೋದು. ಸಮಯ, ನಿರ್ಬಂಧ ಯಾವುದು ಇದಕ್ಕೆ ಅಡ್ಡಿ ಇರುವುದಿಲ್ಲ. ನೋಡಿ, ನಾನು ನಿಮ್ಮನ್ನು ಇಷ್ಟಪಟ್ಟಿದ್ದು ಐಶ್ವರ್ಯಕ್ಕೋಸ್ಕರ, ನಿಮ್ಮ ಸೌಂದರ್ಯಕ್ಕೋಸ್ಕರ ಅನ್ನಾಗಲಿ ಅಲ್ಲ.
ಹಾಗಾದರೆ ನನ್ನಲ್ಲಿ ನಿನಗೆ ಪ್ರೀತಿ ಹುಟ್ಟುವಂತೆ ಮಾಡಿದ್ದು ಯಾವುದೆಂದು ಕೇಳಬಹುದಲ್ಲವೇ?
ಹೇಳ್ಬೋದು, ಅದೇನು ತಪ್ಪಿಲ್ಲ. ಒಂಟಿ ಹೆಣ್ಣು ಕಷ್ಟದಲ್ಲಿದ್ದಾಗ ನಿಸ್ವಾರ್ಥದಿಂದ ಬಂದು ನನ್ನನ್ನು ಕಾಪಾಡಿದ್ದರಲ್ಲ, ಈ ನಿಮ್ಮ ಮನಸ್ಸಿನ ಗುಣನೇ ನನಗೆ ತುಂಬ ಹಿಡಿಸಿತು.
ನಿನ್ನ ಸ್ವಾರ್ಥವಿಲ್ಲದ ಪ್ರೀತಿ ಇಷ್ಟ ಆಯಿತು ಕಲ್ಪನಾ. ಆದರೂ ಕೂಡ ಕೆಲವು ದಿನಗಳ ಹಿಂದೆ ನಿನ್ನನ್ನು ಕಂಡಾಗಲೇ ನಾನು ನಿನ್ನಲ್ಲಿ ಪ್ರೇಮ ಭಿಕ್ಷೆ ಕೇಳಬೇಕನ್ಕೊಂಡಿದ್ದೆ.
ನೋಡಿ ಸಿದ್ಧಾರ್ಥ್, ನಿಮ್ಮಂಥ ಶ್ರೀಮಂತರು ನಮ್ಮಂಥ ಬಡವರ ಪ್ರೇಮ ಭಿಕ್ಷೆ ಕೇಳುವುದಾ? ಛೇ ಛೇ, ಎಷ್ಟೇ ಆದರೂ ನೀವು ಶ್ರೀಮಂತರು, ನಾವು ಬಡವರು, ನಮಗೂ ನಿಮಗೂ ಸರಿ ಹೊಂದುವುದಿಲ್ಲ. ಇದಕ್ಕೆ ಸಂಶಯವೇ ಸರಿ.
ನಿನ್ನಲ್ಲಿರುವ ಸಂಶಯವನ್ನು ಬಿಟ್ಟು ಬಿಡು ಕಲ್ಪನಾ. ಇಂದಿನ ಶ್ರೀಮಂತ ನಾಳೆ ಬಡವನಾದರೂ ಆಗಬಹುದು, ಇಂದಿನ ಬಡವ ನಾಳೆ ಶ್ರೀಮಂತನಾದರೂ ಆಗಬಹುದು. ಸೂರ್ಯ ಚಂದ್ರರು ಹೇಗೆ ಹಗಲು ರಾತ್ರಿ ಉಂಟು ಮಾಡುತ್ತಾರೆ, ಶ್ರೀಮಂತಿಕೆ ಬಡತನ ಮನುಷ್ಯನ ಜೀವನವನ್ನೇ ಬದಲಾಯಿಸುತ್ತದೆ. ಇದೆಲ್ಲ ಸ್ಥಿರವಾದುದಲ್ಲ ಕಲ್ಪನಾ.
ಏನು ನನಗೊಂದು ಅರ್ಥವಾಗುತ್ತಿಲ್ಲ. ಇವರನ್ನು ನೋಡ್ತಾ ಇದ್ರೆ ಇವರ ಮೇಲೆ ಪ್ರೀತಿ ಹಾಗೆ ಹುಡ್ತಾ ಇದೆ ನನಗೆ. ನನ್ನ ಮಾತಿನ ಶೈಲಿಯನ್ನು ನೋಡ್ತಾ ಇದ್ರೆ ಅವರಿಗೂ ಕೂಡ ನನ್ನ ಮೇಲೆ ಪ್ರೀತಿ ಇದೆ ಅನಿಸುತ್ತದೆ. ಏನೇ ಆಗಲಿ ಒಟ್ಟಿನಲ್ಲಿ ದೇವರ ಮೇಲೆ ಭಾರ ಹಾಕಿ ಅವರ ಕೈ ಹಿಡಿದರಾಯ್ತು ನಾನು. ಎಷ್ಟೇ ಆಗಲಿ ಈ ನನ್ನ ಬಾಳ ದೋಣಿ ಯಾವ ಕಡೆ ಸಾಗುತ್ತದೆಯೋ ದೇವರ ಇಚ್ಛೆಯಂತೆ ಆ ಕಡೆನೇ ಸಾಗಲಿ ನನ್ನದು.
ಯಾಕೆ ಕಲ್ಪನಾ, ಏನೋ ವಿಚಾರಿಸ್ತಾ ಇರುವ ಹಾಗೆ ಕಾಣ್ತಾ ಇದೆಯಾ? ನಾನು ಆಡಿದ ಮಾತುಗಳಿಂದ ನಿನ್ನ ಮನಸ್ಸಿಗೆ ಏನಾದರೂ ಬೇಜಾರವಾಯಿತೆ?
ಛೇ ಛೇ, ಹಾಗೇನಿಲ್ಲ. ಈ ನಿಮ್ಮ ಪ್ರೀತಿಯನ್ನು ಮನಸ್ಪೂರ್ವಕವಾಗಿ ಸ್ವೀಕರಿಸಿದ್ದೇನೆ ನಾನು. ಆದರೆ ನೀವು ನನ್ನನ್ನು ಕೈ ಬಿಡುವುದಿಲ್ಲ ತಾನೇ?
ನಿನ್ನಲ್ಲಿರುವ ನನ್ನ ಮೇಲಿರುವ ಸಂಶಯ ಪರೆಯನ್ನು ತೆಗೆದು ಹಾಕಿಬಿಡು ಕಲ್ಪನಾ. ನೀನು ಕೈ ಬಿಟ್ಟಿದ್ದೆ ಆದರೆ ಅದು ನನ್ನ ಜೀವನ ಎಂಬ ಹಕ್ಕಿ ದೇಹದಿಂದ ದೂರ ಆದಾಗ ಮಾತ್ರ ಎಂಬುದನ್ನು ಮನದಟ್ಟು ಮಾಡಿಕೋ.
ಮನದಟ್ಟವಾಯ್ತು ನನ್ನನ್ನಲ್ಲ. ಈ ನಿನ್ನ ಮಾತಿಗೆ ನಾನು ಒಪ್ಪಿಗೆ ಕೊಟ್ಟ ಹಾಗೆ ಅಲ್ವಾ?
ಬಾರೇ ನನ್ನ ಮುದ್ದುನಲ್ಲಿ, ಈ ನಿನ್ನ ನಲ್ಲನ ಗಲ್ಲದ ಮೇಲೆ ಸಿಹಿ ತುಂಬಿರುವ ತುಟಿಗಳಿಂದ ನವ ಚೈತನ್ಯದ ಚಿತ್ತಾರದ ಚಿತ್ರವನ್ನು ಬರೆದು ಮಲ್ಲಿಗೆ ಯಾವ ಮಲ್ಲಿಗೆ ಅರಳುವಾಗಿ ಹೆಜ್ಜೆ ಹಾಕುಬಾರೇ ಈ ಮನಮತನ ರತಿದೇವಿ.
ಆಹಾ ಹಾ, ಇದಕ್ಕೇನು ಕಮ್ಮಿ ಇಲ್ಲ ನೀವು ರೀ. ನೀವು ಕೇಳುವುದು ಹೆಚ್ಚ, ನಾನು ಹಾಡಿ ಕುಣಿಯುವುದು ಹೆಚ್ಚ. ನಿಮ್ಮಿಷ್ಟದಂತೆ ಆಗಲಿ.
ನೋಡಿ, ನಾನು ಬಂದು ಬಹಳ ವೇಳೆ ಆಯಿತು. ಮನೆಯಲ್ಲಿ ನನ್ನ ಮಾವಂದಿರು ನನ್ನ ದಾರಿಯನ್ನೇ ಕಾಯುತ್ತಾ ಇರುತ್ತಾರೆ. ಆದಷ್ಟು ಬೇಗ ಮನೆಗೆ ಹೋಗಿ ನಮ್ಮಿಬ್ಬರ ಪ್ರೀತಿಯ ವಿಷಯವನ್ನು ತಿಳಿಸಿ ಮದುವೆ ಒಪ್ಪಿಗೆ ಪಡೆದುಕೊಂಡು ಬರುತ್ತೇನೆ. ನಾನಿನ್ನು ಬರ್ತೇನೆ. ಟಾಟಾ.
ಬಾಯ್ ಬಾಯ್. ಕಡಲನ್ನೇ ಕಡಿದು ಬೆಟ್ಟವನ್ನೇ ಅಲಗಾಡಿಸಿ ಸೆರೆಯೋಗದಲ್ಲಿ ಓಡುತ್ತಿರುವ ಜಿಂಕೆಯನ್ನು ಬೆನ್ನು ಹತ್ತಿ ಬೇಟೆ ಆಡುವ ಛಲಗಾರ ನಾನು. ಹೋಗು ಕಲ್ಪನಾ, ಹೋಗು. ಯಮಲೋಕದ ಯಮಧರ್ಮನ ಆಸ್ಥಾನದ ಚಿತ್ರಗುಪ್ತನ ನಿನ್ನ ಹಣೆಬರವನ್ನು ತಿರುಚಿ ಬರದಂತಾಯಿತು ನಿನ್ನ ಸ್ಥಿತಿ. ನಾನು ಇದುವರೆಗೆ ಆಡಿದ್ದು ಒಂದು ಕೇವಲ ಮಹಾಭಾರತದ ಶಕುನಿಯಿಂದ ಕಲಿತ ಪಾಠ. ಅದೇ ಪಾಠವನ್ನು ನಿನ್ನ ಮೇಲೆ ಪ್ರಯೋಗ ಮಾಡಿ ಕ್ಷಣ ಕ್ಷಣಕ್ಕೂ ಪರಿತಪ್ಪಿಸುವಂತೆ ಮಾಡದಿದ್ದರೆ ಪರಮಾತ್ಮನ ಸೃಷ್ಟಿಸಿರುವ ಪ್ರಕೃತಿಗೆ ಪಂಚ್ ಕೊಡುವ ಪವರ್ಫುಲ್ ಸಾಲಿಡ್ ಸಿದ್ಧಾರ್ಥನೇ ಅಲ್ಲ.
ನಾನೇ ನಿನ್ನ ಬೆನ್ನಿಗೆ ರೌಡಿಗಳನ್ನು ಬಿಟ್ಟು ನಾನೇ ನಿನ್ನ ಎದುರು ರಕ್ಷಿಸುವಂತೆ ನಟನೆ ಮಾಡಿ ನಿನ್ನನ್ನು ನನ್ನ ತೋಳ ತೆಕ್ಕೆಯಲ್ಲಿ ಬೀಳಿಸಿಕೊಂಡೆ. ಕಟ್ಟಿದ ಕಟ್ಟುಕತೆಯನ್ನು ನಿಜವೆಂದು ನಂಬಿದೆಯಲ್ಲ ಮಪ್ಪ ಹೆಣ್ಣೆ. ನಿನಗೆ ಪ್ರೀತಿ ಎಂಬ ನೆಸೆಯನ್ನು ಏರಿಸಿ ಅದೇ ನಿಸೆಯಲ್ಲಿ ನಿನ್ನ ದೇಹದ ಇಂಚಿಂಚು ಸುಖ ಸಾದವನ್ನು ಸವಿದು ಆಮೇಲೆ ತಿಂದ ಬಿಟ್ಟಿರುವ ಕಬ್ಬಿನ ಸಿಪ್ಪೆಯಂತೆ ಎಸೆದು ಆಮೇಲೆ ನಿನ್ನ ಮಾವ ಮೈದರನ್ನು ಯಮಪೂರ್ವಕ್ಕೆ ರವಾನಿಸಿದರೆ ಅಲ್ಲಿಗೆ ನನ್ನ ಕೆಲಸ ಮುಗಿದಂತಾಯಿತು. ನಂತರ ಬೆಳೆದು ಒಳೆದು ನಿಂತಿರುವ ಆ ವೆಂಕಟೇಶ್ ನಾಯಕನ ಮಗಳ ಅರ್ಚನಾಳನ ಚಲುವಾದ ಚರಿತ್ರೆಯನ್ನು ಬರೆಯಲು ಪ್ರಾರಂಭಿಸುತ್ತೇನೆ.
ಲೈಟ್ ಆರಿಸ್ರಿ ಇವನು ಸತತವಾಗಿ.